फटा पोस्टर निकला hero. Your attention please. As the Cuban kid always said, here we meet once again.
ಸ್ವಾಮಿ ಶರಣಮಯ್ಯಪ್ಪ. ನಾವಿವತ್ತು ಜಟಾಯಿ ನೋಡಕ್ ಬಂದಿದ್ದೀರಿ. ಇದು ಎಂಟ್ರಿ, ಇದು
ಹತ್ತಕ್ಕೆ 550.
ಇದು ಇದೆ ಹೋಗೋ ದಾರಿ. ಮುಂದೆ ಬೆಟ್ಟ ಇದೆಯಂತೆ, ಬನ್ನಿ ಹೋಗೋಣ. ಹೆಂಗನ್ಸ್ತೈತೆ ಸ್ವಾಮಿ ಜಟಾಯಿ ನೋಡಕ್ ಬಂದಿದ್ದೀರಾ?
ಕಾಲೆಲ್ಲ ಪದಾರ್ಥ ಐತೆ. ಒಳಗಡೆ ರೋಪ್ಗೆ ಹೋಗ್ಬೇಕಂದ್ರೆ 550 ಕೇಳ್ತಾ ಇದ್ದಾರೆ.
ಇನ್ನ
ಆದ್ರೂ ಕಷ್ಟ ಬಿದ್ದು ಹೋಗ್ಬೇಕಂತ ಹೋಗ್ತಾ ಇದೀವಿ. ನಟರಾಜ್ ಸರ್ವಿಸ್ಗೆ 350 ಅಂತೆ. ನಾವು ದುಡ್ಡು ಕೊಟ್ಟೆ ನಾವೇ ಕಾಲು ನೋಯಿಸ್ಕೋಬೇಕಂತೆ, ಅದೇ ಜಟಾಯು ಅಂತ.
ನೋಡೋಣ ನೋಡೋಣ, ಅಲ್ಲಿ ಹೋಗಿ ಮಾತಾಡೋಣ ಸ್ವಾಮಿ. ನಾವ್ ಇಲ್ಲಿ ಅವ್ರು ಯಾರೋ ಹೇಳಿದ್ರು ಅಂತ ಕೇಳೋದ್ ಬೇಡ. ಆಮೇಲೆ ಕಾಣಿಸ್ತೀರಾ?
ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಗಿರಿ ಸ್ವಾಮಿಗಳೇ?
ಕಾಣಿಸಿ ಆಮೇಲೆ.
ಏನಿಲ್ಲ, 350 ಕೊಟ್ರೆ ನಡ್ಕೊಂಡು ಹೋಗ್ಬೇಕು. ಮತ್ತೆ 500 ರೂಪಾಯಿ ಕೊಟ್ರೆ ಡ್ರೋನಲ್ಲಿ ಹೋದ್ರೆ ಅಲ್ಲಿ ಹೋಗಿ ಏನು ಈ ಉರಿ ಬಿಸಿಲಾಗಿ ಏನು ನೋಡೋದು ನಾವು ಕಷ್ಟ ಆಗುತ್ತೆ.
ಆಯ್ತು ಅಂತ ಹೇಳ್ಬೇಕು.
ನಿನ್ನೆ ತಾನೇ ಶಬರಿಮಲೆ ಬೆಟ್ಟ ಇಳ್ಕೊಂಡು ನಾವ್ ಬಂದಿದ್ರಿ. ಇವಾಗ
ಪಾದಗಳೆಲ್ಲ ಆನೆ ಪಾದ ಆಗಿದೆ.
ಹೇಳ್ತಾರೆ ಪಾದಗಳೆಲ್ಲ
ನಮ್ಮ ಪುಣ್ಯ ಪಾದ ಎಲ್ಲ ಆನೆ ಪಾದಗಳಾಗಿದೆ.
No comments, no comments.
ಶಬರಿಮಲೆಯಿಂದ ಬಂದು
ನೇಚರ್ ಎಲ್ಲ ಚೆನ್ನಾಗೈತೆ ಇಲ್ಲಿ. ಇವಾಗ ನಮ್ ಸ್ವಾಮಿಗಳೆಲ್ಲ ಇಲ್ಲಿ ಕೂತವ್ರೆ. ಇವ್ರನ್ನೆಲ್ಲ ನಾನು ಕೇಳ್ತೀನಿ ಹೆಂಗ ಅನ್ಸುತ್ತೆ ಜಟಾಯಿ ನೋಡಕ್ ಬಂದಿರೋದು. ಫಸ್ಟು ನಮ್ ಗುರುಸ್ವಾಮಿನ ಕೇಳೋಣ, ಏನನ್ಸ್ತೈತೆ ಸ್ವಾಮಿ?
ನಮಸ್ತೆ, ಓಂ ನಮ ಶಿವಾಯ, ಓಂ ಸ್ವಾಮಿಯೇ.
ಹಾ,
ಹಾ ಹೇಳಿ ಸ್ವಾಮಿ ಅವರೇ.
ಏನ್ ಅನ್ಸ್ತೈತೆ ಜಟಾಯಿ ನೋಡಕ್ ಬಂದ್?
ಸ್ವಾಮಿ ಜಟಾಯಿ ನೋಡ್ಬೇಕು ಅನ್ಸುತ್ತೆ, ತುಂಬಾ ಕ್ಯೂರಿಯಾಸಿಟಿ ಆಗಿದೆ.
ಹಾ ಹಾ
ಆದ್ರೆ ಇವ್ರು ಕಾಸ್ಟ್ಲಿ ಮಾಡ್ಬಿಟ್ಟಿದ್ದಾರೆ ಸ್ವಾಮಿ. ನಮ್ಮಂತವ್ರು ಬಡವ್ರು ಬಗ್ಗರು ಹೆಂಗ್ ಸ್ವಾಮಿ ನೋಡಕ್ಕಾಗುತ್ತೆ ಹೇಳಿ?
ಹಾ
ಹತ್ಕೊಂಡು ಹೋಗ್ಬೇಕಾದ್ರೆ 380 ಕೇಳ್ತಾ ಇದಾರೆ.
ಹಾ
ದಯವಿಟ್ಟು ಮತ್ತೆ ಮ್ಯಾಲೆ ಇದ್ರಲ್ಲಿ ಹೋಗ್ಬೇಕಂತ ಹೇಳಿದ್ರು 580 ರೂಪಾಯಿ ಕೇಳ್ತಾರೆ. ನಮ್ಮಂತವ್ರು ಬಡವ್ರು ಎಲ್ಲಿಂದ ಬರೋಣ ಸ್ವಾಮಿ? ನಾವು ಒಂದೊಂದು ರೂಪಾಯಿ ಕೂಲಿ ಕಷ್ಟಪಡೋರು ಸ್ವಾಮಿ.
ಎಕ್ಸ್ಪೆನ್ಸಿವ್.
ಹೆಂಗ್ ಸ್ವಾಮಿ ನಾವು ಈ ಥರ ಭಾರಿ ಕಷ್ಟ ಇದೆ ಸ್ವಾಮಿ.
ಹಾ
ನಮ್ಮಂತ ಬಡವ್ರಿಗೆಲ್ಲ ತುಂಬಾ ಕಷ್ಟ ಇದೆ ಸ್ವಾಮಿ. ಓಕೆ
ಸ್ವಾಮಿ, ನೀವು ಹೇಳಿದ್ದೀರಾ, ನೀವೇನ್ ಹೇಳ್ತೀರಾ ಸ್ವಾಮಿ? ಇವ್ರು ಮಾಲೆ ಹಾಕಿಲ್ಲ, ಸಿವಿಲ್ ಸ್ವಾಮಿಗಳು.
ಸ್ವಾಮಿ ಶರಣಂ.
ಹಾ ಹಾ
ನಿನ್ನೆ ಅಯ್ಯಪ್ಪ ಸ್ವಾಮಿ ದರ್ಶನ ಮುಗಿಸ್ಕೊಂಡು ಎಲ್ಲ ಬಂದಿದ್ದೀರಿ.
ಹಾ
ಕಾಲುಗಳು ಪದ ಹೇಳ್ತಾವೆ, ಆದ್ರೂ ಜಟಾಯು ನೋಡಕ್ ಬಂದಿದ್ದೀರಿ.
ಏನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಹಾ
ಬನ್ನಿ ನೋಡೋಣ,
ನಿಮ್ದು.
ನಾನು ಜಟಾಯಿ ನೋಡಕ್ಕೆ ಬಂದಿದ್ದೀನಿ ಸ್ವಾಮಿ.
ಹಾ
ಬನ್ನಿ ನೋಡೋಣ.
ತಿಲ ತಿಲ ತಲ ತಲ ಅಂತ ಇದೆ.
ಆಯ್ತು, ಫಸ್ಟ್ ಅವರೇ ಇಂಟರ್ವ್ಯೂ. ಹಾ ಹೇಳಿ ಸ್ವಾಮಿ.
ಸ್ವಾಮಿ ಶರಣಂ.
ಹಾ
నేను ಅಯ್ಯಪ್ಪ ಸ್ವಾಮಿ ದರ್ಶನ ಕಣ್ತುಂಬ ಆಯ್ತು.
ಹಾ ಹಾ
ಬಟ್ ಹೋಗ್ಬೇಕಾದ್ರೆ ಖುಷಿ ಇತ್ತು, ಬರ್ಬೇಕಾದ್ರೆ ಕಾಲುಗಳು ಫುಲ್ಲು ನೋವ್ತಾ ಇದೆ.
ಹಾ ಹಾ ಕಾಲುಗಳು ತೋರಿಸ್ತೀನಿ ನೋಡ್ರಿ.
ಈಗ
ಐರನ್ ರಾಡ್ ಕಾಲಲ್ಲ ಇದು ರಾಡು.
ತುಂಬಾ ಖುಷಿ ಆಗ್ತಾ ಇದೆ. ಕ್ರೌಡ್ ತುಂಬಾ ಇದ್ದಾರೆ. ಆದ್ರೂ ಜಟಾಯು ನೋಡ್ಬೇಕನ್ನೋ ಒಂದು ಕಾತರದಿಂದ, ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದೀವಿ. ಅಜಯ್ ಸ್ವಾಮಿಗಳು ಅನ್ನೋರು ಟಿಕೆಟ್ ತಗೋಬರಕ್ ಹೋಗಿದ್ದಾರೆ.
ಓಕೆ ಓಕೆ, ನಮ್ ಗುರುಸ್ವಾಮಿಗಳು ಎಲ್ಲಾರು ಇವರೇ. ನಮ್ ಗುರುಸ್ವಾಮಿ ಮೈನ್ ಸ್ವಾಮಿ ಅಂದ್ರೆ ಇವರೇ. ಇವ್ರ ಬೆನ್ನಿಂದೆ ನಾವು 25 ಜನ ಬಂದಿದ್ದೀವಿ.
ಇರ್ಲಿ ಇರ್ಲಿ, ನಿನ್ನೆ ಸ್ವರ್ಗದಲ್ಲಿ ದರ್ಶನ ಮಾಡ್ಕೊಂಡ್ ಬಂದಿದ್ದೀರಿ. ಉತ್ತಮವಾಗಿ ದರ್ಶನ ಆಗಿದೆ ಎಲ್ಲ ಭಕ್ತಾದಿಗಳಿಗೆ. ಇವತ್ತು ಜಟಾಯಿಗೆ ಬಂದಿದ್ದೀರಿ. ಹೋಗೋ ಹೋಗು ಸುಗಮವಾಗಿದ್ರಿ, ಬರೋವಾಗೋ ಸುಗಮವಾಗಿದ್ರಿ. ಸ್ವಾಮಿಯೇ ಶರಣಮಯ್ಯ.
ಇವ್ರು ಗೊತ್ತಲ್ಲ, ಇವರು ಕಾರ್ತಿಕ್ ಸ್ವಾಮಿಗಳು. ಕಾಲ ಪದ ಹೇಳ್ತಾ ಇದ್ರಂದ್ರಲ್ಲ, ಒಂದ್ ಹಾಡ್ಬೋದು.
ಕೃಷ್ಣ ಸ್ವಾಮಿ ಸ್ವಾಮಿ
ಓ ಕೃಷ್ಣ ಸ್ವಾಮಿ ಪದ ಹೇಳ್ಸ್ರಿ ಸ್ವಾಮಿ, ಕಾಲ್ದು ಪದ ಹೇಳ್ಸ್ರಿ ಒಂದ್ ಯಾವ್ದನ.
ಆಗೋದಿಲ್ಲ. ಪದಗಳು ಡ್ಯಾನ್ಸ್ ಆಡಿದೆ, ಭರತನಾಟ್ಯ ಆಡುತ್ತಿದೆ, ಕುಣಿದಾಡುತ್ತಿದೆ, ರುದ್ರ ತಾಂಡವಾಡುತ್ತಿದೆ ನಮ್ಮ ಕಾಲುಗಳು.
ತೋರ್ಸ್ರಿ ನಿಮ್ ಕಾಲು.
ನೋಡಿ, ಇದೇ ನಮ್ಮ ಪುಣ್ಯ ಪಾದ.
ಒಂದ್ ಹಾಡ್ ಹೇಳ್ರಿ, ಒಂದ್ ಹಾಡ್ ಹೇಳ್ಸ್ರಿ.
ಈ ಪಾದ ಪುಣ್ಯ ಪಾದ, ಈ ಪಾದ ಪುಣ್ಯ ಪಾದ.
ಈ ಪಾದ ವಿಷ್ಣು ಪಾದ.
ಸೂಪರ್ ಸೂಪರ್. ಇದು ಮೇಲೆ ಇರೋದು ಅಲ್ಲಿ ಕಾಣಿಸ್ತಿದೆಯಲ್ಲ, ಅದು ಜಟಾಯು ಇರೋ ಜಾಗ. ಇದು ಎಂಟ್ರೆನ್ಸು. ಎಲ್ಲ ಸಖತ್ತಾಗಿದೆ ಇಲ್ಲಿ. ಎಲ್ಲ ಸ್ವಾಮಿಗಳು ಕಾಯ್ತಾ ಇದ್ದೀವಿ. ಅಲ್ಲೋಗಿ ಹೇಳ್ತೀನಿ.
ನೀವು ಕಿತ್ತಾಡ್ತೀರ, ಹಂಗೆ ಒಂದಾಗ್ತೀರ ನೀವು. ಆ ಥರ ನಮ್ದು. ಹೇಳ್ರಿ ನಿಮ್ ಪಕ್ಕದ.
After checking, security check. ಎಷ್ಟತ್ರ ಕಾಸು ಕೊಡ್ಬೇಕು ಸ್ವಾಮಿ ಟೋಟಲ್?
ಜಟಾಯಿಗೆ ಬಂದಿದ್ದೀವಿ, ನಮ್ಮ ಸಿನಿಮಾ ಜೊತೆ ಬಂದಿದ್ದೀವಿ.
ಜಾಗ ಇಲ್ಲಿ.
ನಟರಾಜಣ್ಣ ವೀಸಾ ಪಾಸ್ಪೋರ್ಟ್ ಚೆಕ್ ಮಾಡ್ತಾರೆ.
ಇದು
ರಿಪೇರಿ ಆಗೈತೆ.
ನಾವ್ ಇದ್ರಲ್ಲಿ ಹೋಗ್ತೀವಿ ಈಗ. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ಎಷ್ಟ್ ಜನ, ಎಷ್ಟ್ ಜನ ಇದ್ರಲ್ಲ? 10 ಜನ ಬೇಡ. ಓ
ಅದೇ
ಫಾರಿನ್ ಹೋಗಿದ್ದೆ. ಬಾಯ್ ಮಾಡ್ರಿ, ಬಾಯ್ ಮಾಡ್ರಿ. ವಾವ್, ಸಖತ್ತಾಗೈತೆ. ನಿಂತ್ಕೊಂಬೋದಲ್ಲ, ನಿಂತ್ಕೊಂಬೋದ. ಡಾಕ್ಟರ್ ಬ್ರೋ ಮಾಡೋ, ನಿಂತ್ಕೊಂಡ್ ಮಾಡೋರೆ.
ಸ್ವಾಮಿಯಪ್ಪ ಅಂತ ಕಿತ್ಲಾಡ್ತಾರೆ, ಕಿತ್ಲಾಡ್ತಾರೆ ಗುರುಸ್ವಾಮಿ.
ಜಟಾಯು ನೋಡಕ್ಕೆ ನಾವು ಇದ್ರಲ್ಲಿ ಹೋಗ್ತಾ ಇದೀವಿ. ಸಖತ್ತಾಗೈತೆ place.
ಅಲ್ಲಿ ಗುರುಸ್ವಾಮಿ ಭಯ ಬಿದ್ದವರು.
ಓ ಆಗಲ್ಲ.
ಗುರುಸ್ವಾಮಿಗಳಲ್ಲಿ ಭಯ
ಕಿರ್ಚಾಡ್ತಾವ್ರೆ ಸ್ವಾಮಿಗಳಲ್ಲಿ.
ಮಾತಾಡ.
ಸ್ವಾಮಿ, ಆತರ ಇಳಿಯೋದಕ್ಕಿನ್ನ ಮೀಟರ್.
ಓ, ಇಳಿಯೋದು ಕೆಳಗ್ ಬೀಳೋ ತರ ಇರ್ತದೆ, ಮೇಲೆ ಕತ್ತೋದು ಇದು.
ಇಳಿಬೇಕಾರೆ ಬಲೆ.
ಹೆಂಗನ್ಸ್ತೈತೆ ಸ್ವಾಮಿ ನಿಮ್ಗೆ ಇದ್ರಲ್ಲಿ ಹೋಗ್ತಿರೋದು?
ಒಳ್ಳೆ ಮೀಟರ್ ಆಫ್ ಸ್ವಾಮಿ.
ಮಾತಾಡ್ರಿ, ಏನ್ ಅನ್ಸ್ತೈತೆ?
ಚೆನ್ನಾಗಿ ಅನಿಸ್ತೈತೆ.
ಸ್ವಾಮಿ ನಿಮ್ಗೆ?
ತುಂಬಾ ಚೆನ್ನಾಗಿದೆ.
ಇಲ್ಲ ಸ್ವಾಮಿ ಅವ್ರೆ, ಆ?
ಫಸ್ಟ್ ಎಕ್ಸ್ಪೀರಿಯನ್ಸ್ ಆಗ್ತಾ.
ನಿಮ್ಗೆ?
ತುಂಬಾ ಚೆನ್ನಾಗಿದೆ, ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ.
ಯಾಕೆ ಸ್ಲೋ ಆಗೈತೆ?
ಇಲ್ಲ ಇವ್ರು.
ಅಲ್ಲಿ ಇಳಿಸ್ತಾರಲ್ಲ ಸ್ವಾಮಿ ಸ್ವಾಮಿಗಳನ್ನ.
ಹೌದು, ಅಲ್ಲಿ ಇಳಿಬೇಕಾ ಇಲ್ಲ ಹಂಗೆ ರನ್ನಿಂಗ್?
ನೋಡ್ಬೇಕಿದೆ ಯಾವ ತರ.
ಇಲ್ಲ, ಇಳಿದ್ಬಿಟ್ಟು ಹೋಗ್ಬೋದು ಅಲ್ಲಿ. ಹೆಲಿಕಾಪ್ಟರ್ ನೋಡಿ, ಹೆಲಿಕಾಪ್ಟರ್ ಇಳಿಯೋದಲ್ಲ, ಹೆಲಿಪ್ಯಾಡ್.
ಹಿಂಗ್ ಹೋಗ್ಬಿಟ್ಟು ಹಿಂಗ್ ಬರಕ್ ಹೋಗ್ತಿರೋದಲ್ವಾ?
ಆಹಾ.
ಹೋಗ್ಬಿಟ್ಟು ನೋಡ್ಬಿಟ್ಟು ಆಮೇಲೆ ಬರುತ್ತೆ.
ಡಿಜೆ ಹಾಕ್ತಾರೆ, ಬಾಂಗಿ ಡ್ಯಾನ್ಸ್.
ಹೆಲಿಪ್ಯಾಡ್ ಅಲ್ಲಿ ಹೆಲಿಕಾಪ್ಟರ್ಸ್ ಎಲ್ಲ.
ಅವ್ರನ್ನ ಲೋಡ್ ಮಾಡೋ ತನಕ ಸ್ಲೋ.
ಅಯ್ಯೋ, ಯಾಕೆ ಹಿಂಗ್ ಆಡ್ತೈತಿ ಇದು? ಈ ಸ್ಲೋ ಆಗೋಯ್ತು.
ಏ ಸ್ವಾಮಿ, ಅಲ್ಲಿ ಇಳಿಸ್ತಾ ಇದ್ರಲ್ಲ.
ಹಿಂಗೆ ಇದ್ರೆ ತಲೆ ಮೇಲ್ಗೊಡಿಯುತ್ತೆ ಅಷ್ಟೇ, ನೆಲದಲ್ಲಿ ಕುತ್ಕೊಂಡ್ಬಿಡ್ಬೇಕು. ಲಿಫ್ಟ್ಗಳು ಅಷ್ಟೇ.
ಎಗಿರ್ಬೇಕು ಆ ಕೆಳಗ್ ಬೀಳೋ ಟೈಮ್.
ಅದಕ್ಕೆ ಸ್ವಾಮಿ ಅವ್ರು ಹೇಳಿರೋದು ನಿಂತ್ಕೊಂಬೇಡಿ ಅಂತ ಹಾಕಿರೋದು.
ಅವೆಲ್ಲ ಅಲ್ಲೇ ಕಟ್ ಮಾಡ್ತಾರೆ, ನಿಂತ್ಕೊಳೋದೆಲ್ಲ ನಾನು.
ಕೆಪಾಸಿಟಿ 660 ಜಾಸ್ತಿ ಇರ್ಬೇಕು.
ಏನ್ ನೋಡೋದು ಸುಮ್ನೆ?
ಏನು ಕಾಣಿಸ್ತಾ ಇಲ್ಲ, ಬೆಟ್ಟನೇ ಕಾಣಿಸ್ತಾ.
ಪಾ ಜಲ್ ಜಲ್ ಅನ್ಸ್ತೈತಿ ಇವಾಗ.
ಗುರುಸ್ವಾಮಿ ಅಂತೂ ಭಯ ಬಿದ್ದಾಗಿರ್ತಾರೆ. ಭಯ ಬಿದ್ರೆ ಅವ್ರ ಹತ್ರ ಕಿರ್ಚೋದು ತೋರಿಸ್ಕೊಂಡಿದ್ದೀರಾ.
ಪುಟ್ಟಸ್ವಾಮಿಗಳು ಹೋದ್ರ?
ಅವ್ರು ಫಸ್ಟ್ ಹೋಗ್ಬಿಟ್ರು.
ಫಸ್ಟ್ರಾಗೆ ಹೋದ್ರ?
ಇದೆಲ್ಲ ಅದ್ಬಿಟ್ಟು ಇನ್ನೊಂದು
ಮೂರ್ ಐತೆ ಸ್ವಾಮಿ. ಮೂರ್ ಇಲ್ಲ ಸ್ವಾಮಿ, ಆರ್ ಇರ್ಬೇಕು.
ಜಟಾಯು. ಇವಾಗ ಇವಾಗ ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇದೆ.
ನೋಡ್ರಿ ಬಂದ್ರಿ ಅಂತ ಹೇಳ್ರಿ ಸ್ವಾಮಿ.
ಅದೇ ಹೇಳ್ತಾ ಇದ್ದೀನಿ, ಇವಾಗ ಸ್ವಲ್ಪ ಸ್ವಲ್ಪ ಕಾಣಿಸ್ತೈತೆ. ಅಲ್ಲೋಗಿ ಪೂರ್ತಿ ತೋರಿಸ್ತೀನಿ ರೀ. ದೊಡ್ಡ ದೊಡ್ಡ ಬ್ಲಾಗರ್ಸ್ ಎಲ್ಲ ಮಾಡಿರ್ತಾರೆ, ನಾವ್ ಇವಾಗ ಸ್ಟಾರ್ಟಿಂಗ್ ಬ್ಲಾಗರ್ಸ್ ನಾವು.
ಜನ ಇರ್ಲಿಲ್ಲ, ಬೇಗನೆ ಕಂಪ್ಲೀಟ್ ಆಗೋಯ್ತು.
ಯಾಕೆ ನಿಂತೈತಿ ಇದು? ಈ ತರ ಚಾನಲ್ ಬಂದಾಗ ಸ್ವಲ್ಪ ಶೇಕ್ ಅದೈತೆ, ಭಯ ಆತೈತೆ ಅವಾಗ.
ನಾವು ಬರೋದು ಬುಧವಾರ ಬೆಳಗ್ಗೆ. ಹೌದಾ?
ಭಯಂ.
ಸರಿ, ಅದು ಕೌಂಟ್ ಮಾಡಿ ಹಾಕ್ಸ್ತೀನಿ ರೀ ಸಾಯಂಕಾಲ. ಹಾ ಸರಿ.
ಒಳ್ಳೆ ರೆಡ್ ಫೋರ್ಟ್ ಇದ್ದಂಗ ಐತೆ.
ಹಾ ಆಗೈತೆ. ಜನ ಜನ ಇದ್ದಿಲ್ಲ.
ಬೇಗ ಹೋಗ್ರಿ.
ಏ ಸ್ವಾಮಿ, ಫುಲ್ ಮೀಟರ್ ಆಫ್ ಇದೆ. ಪಂಚ ಉದುರ್ಸ್ಕೊಂಡಷ್ಟು ಮೀಟರ್ ಆಫ್ ಆಗೈತೆ ಸ್ವಾಮಿ ನಿಮ್ಗ.
ಇಲ್ಲಿ ಡಿಜೆ ಎಲ್ಲ ಮಾಡ್ತಾರೆ.
ಅಜಯ್ ಸ್ವಾಮಿ ಹತ್ರ ಐತೆ.
ಬಿಲ್ ಇಲ್ದಿರ ಇಲ್ಲಿ ಗಂಟೆ ಬಿಡಲ್ಲ ಬಿಡ್ ಸ್ವಾಮಿ. ಬಿಲ್ ಇಲ್ದೆ ಅಂದ್ರೆ ಇಲ್ಲಿ ಗಂಟೆ. ಇದು ಜಟಾಯು, ಇದು ಜಟಾಯು ನೋಡಿ. ಬಾ ಕಾಲು, ನಾವು ಚಪ್ಪಲಿ ಏನ್ ಹಾಕಂಗಿಲ್ಲ, ಬರೀ ಕಾಲಲ್ಲಿ ಇರ್ಬೇಕು. ಇದಕ್ಕಾದ್ರೂ ಒಂದ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ. ಗುರುಸ್ವಾಮಿಗಳೆಲ್ಲ ಓಡ್ತಾವ್ರೆ ಸ್ವಾಮಿ. ಅಲ್ಲಿ ಏನೋ ಕಾಲು ಹಾಕೋರ್ ನೋಡ ನೀರಿ. This the way ಅಂತ. ಅಯ್ಯೋ, ಹೂ ಸುಡುತ್ತೆ.
ಸಮಯ ಇದೆ ಸ್ಟೆಪ್ಸ್ ಅನ್ಸ್ತದೆ, ಇದ್ರಾಗ ಬಂದ್ ನಡ್ಕೊಂಬರೋರು. ಇದೇ ಜಟಾಯು ನೋಡಿ. ಸ್ವಾಮಿ ಹಿಂಗ್ ವಿಡಿಯೋ ಮಾಡ್ತೀರಾ? ಹಿಂಗ್ ಹಿಡ್ಕೊಳ್ಳಿ, ನಂಗೆ ಕಾಣಿಸ್ತಾ ಇದೀನಾ? ಇದು ಜಟಾಯು. ಇದ್ರ ಹಿಸ್ಟ್ರಿ ಏನಂದ್ರೆ, ರಾಮಾಯಣ ಕಾಲದಲ್ಲಿ ಸೀತೆನ ರಾವಣ ಅಪಹರಿಸ್ಕೊಂಡು ಹೋಗ್ಬೇಕಾದ್ರೆ ಪುಷ್ಪಕ ವಿಮಾನದಲ್ಲಿ ಜಟಾಯು ಬಂದು ಕಾಪಾಡಕ್ ಬಂದಾಗ ಯುದ್ಧ ನಡೀತೆ ರಾವಣನ್ಗೂ ಜಟಾಯುಗೂ. ಅವಾಗ ಜಟಾಯು ತಡಿಯಕ್ ಆಗ್ದಿರ ಬಿದ್ದು ಮೃತಪಟ್ಟಿರೋ ಪ್ಲೇಸ್ ಇದು. ಇದನ್ನ ಇವರು ಮಾನ್ಯುಮೆಂಟ್ ಕಟ್ಟಿ ದೊಡ್ಡದಾಗಿ ಜನಗಳಿಗೆ ತೋರಿಸ್ತಾ ಇದ್ದಾರೆ. ವರ್ಲ್ಡ್ ಅಲ್ಲೇ ಲಾರ್ಜೆಸ್ಟ್ ಬರ್ಡ್ ಇದು, ಇದು ಕಟ್ಟಿರೋ ಸ್ಟ್ರಕ್ಚರ್. ಆಕ್ಚುಲಿ ಇದ್ರ ಸ್ಟೋರಿ ಬಂದು, ರಾಮಾಯಣ ಕಾಲದಲ್ಲಿ ವಯಸ್ಸಾಗಿರುವಂತ ಜಟಾಯು ಸೀತೆನ ಕಿರ್ಚೋದ್ ನೋಡಿ ರಾವಣನ ಮೇಲೆ ಅಟ್ಯಾಕ್ ಮಾಡಕ್ ಹೋಗುತ್ತೆ, ತಡಿಯಕ್ ಹೋಗುತ್ತೆ. ಅವ್ರ ಪುಷ್ಪಕ ವಿಮಾನದಲ್ಲಿ ಹೋಗ್ಬೇಕಾದ್ರೆ ಇವರು ತಡಿಯಕ್ ಹೋದಾಗ ರಾವಣನ್ ಜೊತೆ ಯುದ್ಧ ಆದಾಗ ಆ ಜಟಾಯು ವಯಸ್ಸಾಗಿರುತ್ತೆ, ತುಂಬಾ ವಯಸ್ಸಾಗಿರೋದ್ರಿಂದ ಅದನ್ನ ಸೋತ್ಕೊಂಡ್ ರಾವಣ ಹೊಡೆಯೋ ಏಟಿಗೆ ಅದು ಅಲ್ಲಿ ಸತ್ತು ಏಟ್ ತಿಂದು ಬೀಳೋ ಜಾಗ ಇದು ಜಟಾಯು ಅಂತ. ಅದೇನ ಇಲ್ಲಿ ಇವರು ಈ ತರ ದೊಡ್ಡದಾಗಿ ಕಟ್ಟಿದ್ದಾರೆ. ಬರ್ದಿದ್ದಾರೆ, "Please don't climb and sit on sculpture." ಇದು ಜಟಾಯು ಸ್ಟೋರಿ. ರಾವಣನ ಜೊತೆ ರಾಮಾಯಣದಲ್ಲಿ ಹೋರಾಡಿದಂತ ಪಕ್ಷಿ ಜಟಾಯು. ಜಟಾಯುಗ ವಯಸ್ಸಾಗಿರೋದ್ರಿಂದ, ಅದು ವಯಸ್ಸಾಗಿದ್ರು ತಲೆ ಕೆಡ್ಸ್ಕೊಂಡಿರ ಇಷ್ಟೊಂದು ಫೈಟ್ ಕೊಟ್ಟಿದೆ ರಾವಣನ್ಗೆ. ನೋಡಿ ಜನ, ಎಷ್ಟೊಂದು ಜನ ಬಂದಿದ್ದಾರೆ. ಆಕ್ಚುಲಿ ನನ್ನ ಫೋನು ತುಂಬಾ ಹೀಟ್ ಆಗ್ಬಿಟ್ಟು ಎಮರ್ಜೆನ್ಸಿ ಅಲರ್ಟ್ ಬಂದಿತ್ತು. ಆಕ್ಚುಲಿ ಇದ್ರ ಬಗ್ಗೆ ಎಲ್ಲ ಇದ್ರಲ್ಲಿ ಹಾಕಿದ್ದಾರೆ. ಯಾವಾಗ director, art director, film director, full history ಇದ್ರಲ್ಲಿ ಹಾಕಿದ್ದಾರೆ. ಇದು world's the currently the biggest sculpture in the world. The sculpture is 75 feet tall, 200 feet long and 150 feet width.
ಸೊ ಜಟಾಯು ಯಾಕೆ ಇಲ್ಲಿ ಬಂತು ಅನ್ನೋದಕ್ಕೆ ರಾಮಾಯಣನೇ ಸಾಕ್ಷಿ. ರಾಮಾಯಣದಲ್ಲಿ ಬರುವಂತ ಒಂದು ಸನ್ನಿವೇಶ ಇದಕ್ಕೆ ತುಂಬಾ ಸಾಕ್ಷಿಯಾಗಿದೆ. ಜಟಾಯು ಯಾಕೆ ಇಲ್ಲಿ ಇದೆ ಅನ್ನೋದಕ್ಕೆ. ರಾವಣನ ಜೊತೆ ಹೋರಾಡಿದಂತ ಪಕ್ಷಿ ಇದು, ಬರ್ಡ್. ಇಲ್ಲಿ ಜಟಾಯು ಟೆಂಪಲ್ ಅಂತ ಇದೆ, ಟೆಂಪಲ್ ಟ್ರಸ್ಟ್. ಒಳ್ಳೆ ವ್ಯೂ ಪಾಯಿಂಟ್ ಇದೆ ನೋಡಿ. ಟೆಂಪಲ್ ಎಲ್ಲ ಇದೆ ಇಲ್ಲಿ. ಕೊಡೋ ಕಾಸ್ಗೂ ವರ್ತ್ ಅನ್ಸುತ್ತೆ ನಿಜವಾಗ್ಲೂ. ಇಲ್ಲಿ ಪ್ಲೇಸ್ ನೋಡ್ತಾ ಇದ್ರೆ ಅಷ್ಟ್ ಚೆನ್ನಾಗಿದೆ. ಕೊಡೋ ಕಾಸ್ಗೆಲ್ಲ ವರ್ತ್ ಇದು. ನಾವು ಇವಾಗ ನಿಂತಿರೋದು ರಾಮಾಯಣಕ್ಕೆ ಸಾಕ್ಷಿಯಾದಂತ ಸ್ಥಳ ಇದು. ರಾಮಾಯಣದಲ್ಲಿ ಒಂದು ಭಾಗ ಆಗಿರುವಂತ ಸ್ಥಳ. ಅಲ್ಲ ಹತ್ಬಾರ್ದು ಆಕ್ಚುಲಿ, ಅಲ್ಲೆಲ್ಲ ಹತ್ತಿ ಫೋಟೋ ತಗೊಂತಾ ಇದ್ದಾರೆ ಜನ, ಏನು ಮಾಡೋಕ್ಕಾಗಲ್ಲ. ಏನ್ ಸ್ವಾಮಿ ಇದು? ರಾಮಂದ? ಇದು ರಾಮನ ಹೆಜ್ಜೆ ಗುರುತಂತೆ ನೋಡಿ.
ನೋಟ ಇದು ಓಪನ್ ಮಾಡ್ತಾರೆ, ನೋಟ ಕಲರ್ ಚೆನ್ನಾಗಿದೆ ನೋಡಿ.
ಸ್ವಾಮಿ 2008ರಲ್ಲಿ ಸ್ಟಾರ್ಟ್ ಮಾಡಿ 2018ರಲ್ಲಿ ಮುಗಿಸಿರೋದು. ರಾಜೀವ್ ಆಚಲ್ ಅಂತ ಮಾಡಿರೋದು ಇದು. ಅಲ್ಲಿ ಹಾಕೋರ್ ಬರ್ಡು. ಮನೋಜ್ ಸ್ವಾಮಿಗಳೇ, ಕಾಯಿನ್ ಯಾಕೆ ಎತ್ತೀರಾ ನೀವು?
ಫ್ಯಾಮಿಲಿ ಫೋಟೋ ಬೇರೆ ಇದಿಲ್ಲ. ಇಲ್ಲ ಹಿಂಗೆ ಗೊತ್ತಾಗಿದೆ ನಮ್ಗೆ.
Holy footprint of Lord Shriram. ಶ್ರೀರಾಮನ್ ಪಾದ ಇದು ನೋಡ್ತಾ ಇದೀರಲ್ಲ.
ಕಾಯಿನ್ ಹೋಯ್ತಲ್ಲ ಸಮಯ.
ಆಕ್ಚುಲಿ ಇಲ್ಲಿಂದ ನೋಡ್ಬೇಕು ಪಾದ.
ಶ್ರೀರಾಮನ ಪಾದ ಮತ್ತೆ ಶ್ರೀರಾಮ ಸೀತಾ ಮತ್ತೆ.
ಇಂಗ್ಲಿಷ್ ವ್ಲಾಗರ್ಸ್ ಆಗ್ಬಿಟ್ಟವ್ರು ನಮ್ಮ ಜೊತೆ ಬಂದಿರೋ ಸ್ವಾಮಿಗಳೆಲ್ಲ. ಪುಣ್ಯ ಪುರಾಣಗಳಲ್ಲಿ ಒಂದಾದಂಥ ಜಟಾಯು. ಅಂದರೆ ತುಂಬ ಬಿಸಿಲಿದೆ. We can't explain that what we Swami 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 Lakshmana Swami. Hanuman. Sitadevi.
Photo, video, no photo and videos.
Okay.
Phone off करो, camera off करो, please.
ಅದು ಗ್ಲಾಸ್ ಬಾಲ್ಕನಿ, ಅದು ಗ್ಲಾಸ್ ಇದೆ ಅಲ್ಲಿ, ಸ್ಟೆಪ್ಸ್ ಮತ್ತೆ ಬಾಲ್ಕನಿ ತರ ಇದೆ. ಅದು ವ್ಯೂ ಪಾಯಿಂಟ್, ಬಾಲ್ಕನಿ ಅಲ್ಲ, ವ್ಯೂ ಪಾಯಿಂಟ್. ಹಲೋ ಅಣ್ಣ. ಬನ್ನಿ, ಹತ್ತಿ ತೋರಿಸ್ತೀನಿ. ಸಖತ್ ಬಿಸಿಲು, ತಡೆಯೋಕ್ಕಾಗ್ತಾ ಇಲ್ಲ. So hot weather.
A few moments later.